ಬಂದು ಏನೇನು ಚೇಂಜಸ್ ಬೇಕು, ಏನೇನು ಮಾಡಬೇಕು?
ಫಸ್ಟು ಸಂಗೀತನ ಮನೆಯಿಂದ ಹೊರಗೆ ಕಳಿಸ್ಬೇಕು.
ನಾನು ಬರಲಾ? ಬೇರೆ ಕಡೆಯಿಂದ ಶುರು ಮಾಡ್ಕೊಂಬರ್ತೀನಿ, ಹೇಳಿ.
It's your decision.
C ma'am, ಒಬ್ರನ್ನ ಫೈಟ್ ಮಾಡ್ಬೋದು, ಇಬ್ರನ್ನ ಫೈಟ್ ಮಾಡ್ಬೋದು, ಮೂರು ಜನನೂ ಫೈಟ್ ಮಾಡ್ಬೋದು. ಇರೋರು ಎಲ್ಲರೂ ಬಂದ್ಬಿಟ್ಟು ರೂಡಾಗಿ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಿದ್ರೆ ಎಷ್ಟು ಅಂತ ಸಹಿಸ್ಕೊಳಕ್ಕಾಗತ್ತೆ ಮ್ಯಾಮ್? ಅವ್ರಿಗೆ ತುಂಬ ಹರ್ಟ್ ಆಗ್ತಾನೆ ಇದೆ.
ನೋಡಿ, ನಿಮ್ಗಿಂತ ಸೀನಿಯರ್ ಹೇಳೋದ್ರಲ್ಲಿ ನಾನು ನಾನೇ ಹೇಳ್ತಿದ್ದೀನಿ ನಿಮ್ಗೆ. ಏನು ಒಂದು ಹಾಡು.
ಎಲ್ರಿಗೂ ನಮಸ್ಕಾರ, ನಾನು ರಮೇಶ್. ಸೊ ವಾರ ವಾರ ಬಿಗ್ ಬಾಸ್ ವಿಡಿಯೋ ಮಾಡ್ತಾ ಇದೀವಲ್ಲ, ಈ ವಾರನೂ ಬಿಗ್ ಬಾಸ್ ವಿಡಿಯೋ ಮಾಡೋಣ ಅಂತ ಹೊರಟಿದ್ದೀವಿ. ಸೊ ಮ್ಯಾಟ್ರಿಗೆ ಹೋದ್ರೆ ಬಿಗ್ ಬಾಸ್ ಅಲ್ಲಿ ವಿನಯ್ ಅವರು, ಅವ್ರ ಟಾರ್ಗೆಟ್ ಅವರು ಸಂಗೀತ ಅವರು. ಏನಂದ್ರೆ ಫಸ್ಟ್ ಸಂಗೀತ ಮನೆಯಿಂದ ಹೊರಗಡೆ ಕಳಿಸ್ಬೇಕು. ಇದು ಸಾಧ್ಯನಾ ವಿನಯ್ ಅವರೇ? ಸಂಗೀತ ಕೂಡ ನೀವಷ್ಟು ನೀವಾಡದಷ್ಟು ಟ್ಯಾಲೆಂಟ್ ಆಗಿ ಅವರು ಕೂಡ ಆ ಹೌಸ್ಮೇಟಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟೇ. ಅವ್ರನ್ನ ಕಳಿಸೋದು ತುಂಬ ಕಷ್ಟ ಇದೆ. ಇನ್ನು ಈಗಲೇ ಸಂಗೀ ಸಂಗೀತ ಅವ್ರನ್ನ ಹೊರಗಡೆ ಕಳ್ಸೋಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ಅವರು ಒಳ್ಳೆ ಕಂಟೆಸ್ಟೆಂಟ್ಸ್. ಸೊ ನೀವು ಈ ವಾರದಲ್ಲಿ ನಾಮಿನೇಟ್ ಆಗಿಲ್ಲ, ಆದ್ದರಿಂದ ನೀವು ಸೇವ್ ಆಗಿದ್ದೀರಿ. ಸೊ ಅವರು ಕೂಡ ಈ ವಾರ ಎಲ್ಲರೂ ಸೇರ್ಕೊಂಡು ನಾಮಿನೇಟ್ ಮಾಡಿರೋದ್ರಿಂದ ನಾಮಿನೇಟ್ ಆಗಿದ್ದಾಳೆ. ಸೊ ಆದ್ರೂ ಸಂಗೀತ ಅವರು ತುಂಬ ಸ್ಟ್ರಾಂಗ್ ಕಂಟೆಸ್ಟ್ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಅದಾದಮೇಲೆ ಈ ವಾರ ಎಲ್ಲರಿಗೂ ಫುಲ್ ಹೌಸ್ಮೇಟಲ್ಲಿರೋ ಎಲ್ಲರಿಗೂ ಸಂಗೀತ ಅವರು ಫುಲ್ ಟಾರ್ಗೆಟ್. ಎಲ್ಲರೂ ಆ ಹುಡುಗಿನೇ ಏನು ಒಂದು ಟಾರ್ಗೆಟ್ ಆಗಿ ಡಿಸೈಡ್ ಮಾಡಿರೋದು. ಏನೇ ವಿಷಯ ಬರಲಿ ಅದು ಡೈರೆಕ್ಟಾಗಿ ಸಂಗೀತ ಅವ್ರ ಹತ್ರ ಹೋಗುತ್ತೆ. ಸೊ ಈ ವಾರ ಅಂತನೂ ಒಂಟಿಯಾಗಿದ್ದಾಳೆ ಸಂಗೀತ. ಅದಾದಮೇಲೆ ಈ ವಾರ ನಮ್ರತ ಅವರು ಕ್ಯಾಪ್ಟನ್ ಆಗ್ ಆಗ್ತಾಳೆ. ಸುಮಾರು ಒಂದು ನಾಲ್ಕೈದು ವಾರಗಳ ನಂತರ ಈ ವಾರ ನಮ್ರತ ಅವ್ರಿಗೆ ಕ್ಯಾಪ್ಟನ್ಶಿಪ್ ಬರುತ್ತೆ. ಸೊ ಆದರೆ ನಮ್ರತ ಅವ್ರ ಮಾತು ಯಾರು ಕೇಳೋ ಪರಿಸ್ಥಿತಿಯಲ್ಲಿ ಬಿಗ್ ಬಾಸ್ ಹೌಸಲ್ಲಿ ಯಾರು ಇಲ್ಲ. ಯಾಕಂದ್ರೆ ಎಲ್ಲರೂ ಅವರವರು ಇಂಡಿವಿಜುವಲ್ ಗೇಮ್ ಆಡ್ತಾರೆ, ಒಂದು ಗ್ರೂಪ್ ಗೇಮ್ ಆಡ್ತಾರೆ. ನಮ್ರತ ಅವ್ರ ಮಾತು ಕೇಳೋದು ಅತಿ ಕಡಿಮೆ ಅಂತ ನನಗನ್ಸುತ್ತೆ. ನೋಡ್ಬೇಕು ಈ ವಾರ ಎಲ್ಲ ಏನಾಗುತ್ತೋ. ಸೊ ಅದಾದ್ಮೇಲೆ ಉತ್ತಮ ಕಳಪೆ ವಿಷಯಕ್ಕೆ ಬಂದ್ರೆ ಈ ವಾರ ಪೂರ್ತಿ ವಿನಯ್ ಅವ್ರಿಗೇನೆ ಒಂದು ಉತ್ತಮ ಕೊಡ್ತಾರೆ. ಎಲ್ಲನೂ ಹೌಸ್ಮೇಟ್ಸ್ ಎಲ್ಲನೂ ಸೇರಿ ಸಂಗೀತ ಅವ್ರಿಗೆ ಕಳಪೆ ಕೊಡ್ತಾರೆ. ಆ ವಿಷಯಕ್ಕೇನೋ ಏನೋ ಗೊತ್ತಿಲ್ಲ, ವಿನಯ್ ಅವರು ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ರು. ಮೆಡಲು ಉತ್ತಮ ಪ್ರದರ್ಶನ ಮಾಡಿದ್ದಕ್ಕೆ ಅವ್ರಿಗೊಂದು ಮೆಡಲ್ ಕೊಡ್ತಾರೆ. ಸೊ ಆ ಉತ್ಸಾಹದಿಂದ ಅವರೊಂದು ಡೈಲಾಗ್ ಹೊಡಿತಾರೆ, ಎಸೆದ ನಾನೇ ಕೆಳಗೆ ಬರಲೇಬೇಕು, ನಮಗೂ ಟೈಮ್ ಬಂದಿದೆ, ಈಗ ನಾವು ನಮ್ಗೆ ಈ ಥರ ಆಡ್ತಿದ್ದೀವಿ ಅಂತ. ಸೊ ಓಕೆ, ಅದೇ ಥರ ಅದೇ ಡೈಲಾಗ್ ಅವರು ಹೊಡಿಬೋದು, ಅವರು ಎಸೆದ ನಾನೇ ಕೆಳಗೆ ಬರಲೇಬೇಕು, ಅವಾಗ ಅವರು ತಗೊಂತಾರಲ್ವ. ಸೊ ವಾರ ವಾರ ಚೇಂಜ್ ಆಗ್ತಾ ಇರುತ್ತೆ, ಈ ವಾರ ನಿಮ್ಮದು, ಈ ವಾರ ನೀವು ಆಡ್ಕೊತಾ ಇದ್ರಿ, ಓಕೆ. ಅದಾದಮೇಲೆ ಗ್ರೋಸರಿ ವಿಷಯಕ್ಕೆ ಬಂದರೆ, ಇಷ್ಟು ವಾರಗಳ ಕಾಲ ಬೇರೆಯವರೆಲ್ಲ ಸೇರಿ ಏನು ಗ್ರೋಸರಿ ಟಾಸ್ಕ್ ಆಡಬೇಕಾದ್ರೆ ಮಿಸ್ ಆಗ್ತಾ ಬಂತು. ಸೊ ನೀವು ಫುಲ್ಲು ಕ್ಲಾಸ್ ತಗೊಂಡ್ರಿ ಎಲ್ಲರಿಗೂ. ಈ ವಾರ ನೀವು ಹೋದ್ರಿ, ನಿಮ್ಮ ಕೈಯಲ್ಲೂ ಆಗಲಿಲ್ಲ, ನೀವೂ ಏನೋ ಮಿಸ್ ಮಾಡ್ಕೊಂಡ್ರಿ. ಸೊ ಅದಕ್ಕೆ ಪ್ರತಾಪ್ ಅವರು ನಿಮ್ಮನ್ನು ಕೇಳಿದ್ರು, ಪ್ರಶ್ನೆ ಮಾಡಿದ್ರು ಅಷ್ಟೇ. ನೀವು ಕೇಳ್ದಂಗೆ ಪ್ರತಾಪ್ ಅವರು ಕೇಳಿದ್ರು. ಸೊ ಅದಕ್ಕೆ ನೀವು ಆವಾಜುಗಳು ಪ್ರತಾಪ್ ಅವರು ಬೇರೆಯವ್ರ ಮೇಲೆ ಆಗಿದ್ರೆ ನೀವು ಆವಾಜ್ ಹಾಕ್ತಿದ್ರ, ಪ್ರತಾಪ್ ಅವರು ಆಗಿರೋದ್ರಿಂದ ಅವ್ರ ಮೇಲೆ ಫುಲ್ ಆವಾಜು. ಇವಾಗ ಏನು ನನ್ನಿಂದಾನೇ ತಪ್ಪಾಯ್ತು, ಇವಾಗ ಏನು ಮಾಡಬೇಕು, ಹೋಯ್ತು ಹಿಂಗಂದ್ರೆ ಜನ ನೋಡ್ತಾ ಇರ್ತಾರೆ. ನೀವು ಪ್ರತಾಪ್ ಮೇಲೆ ಇದು ಮಾಡೋದಲ್ಲ, ಜನ ಜನ ಹೇಳ್ಬೇಕು ನೀವು ಅಷ್ಟೇನೆ. ಈ ವಾರ ಸುದೀಪ್ ಸರು ವೀಕೆಂಡು ಚರ್ಚೆಗೆ ಬಂದಿಲ್ಲ. ಬರದೇ ಇರೋ ಕಾರಣ Bigg Boss season three winner Shruti madam ಅವರು ಬರ್ತಾರೆ. ಶ್ರುತಿ ಮೇಡಮ್ ಅವರು ಬಂದು ಫುಲ್ಲು ಸೊ ಏನು ಸುದೀಪ್ ಸರ್ ಏನೇನು ಮಾಡ್ತಾರೋ ಎಲ್ಲ ನಮ್ಮ ಈ ವಾರ ಕತೆ ಎಲ್ಲ ಶ್ರುತಿ ಮೇಡಮ್ ಅವ್ರು ನಡೆಸ್ಕೊಡ್ತಾರೆ. ಸೊ ಅವ್ರಿಗೆ ಶ್ರುತಿ ಮೇಡಮ್ ಅವ್ರಿಗೆ ಬಂದರೆ ಅವ್ರಿಗೆ ಕೊಡೋ ಟಾಸ್ಕ್ ಏನಂದರೆ ಕೋರ್ಟ್ ಟಾಸ್ಕ್. ಆಗಲೇ ಮಾತಾಡ್ಕೊಂಡ್ವಲ್ಲ, ಸೇಮ್ ಅದೇ ವಿಚಾರಣೆ ಇಲ್ಲಿ ಮೇಡಮ್ ಅವರು ಕೋರ್ಟಲ್ಲಿ ತೆಗೆದ್ರು. ಸೊ ಎಲ್ಲರೂ ಮಾಡಿದ ತಪ್ಪು, ಅದೇ ನೀವು ಮಾಡಿದ್ರೆ ಯಾಕೆ ತಪ್ಪಾಗಿಲ್ಲ ಅನ್ನೋ ವಿಚಾರಕ್ಕೆ ಬಂದರೆ ಅವರು ಇದು ಮಾಡ್ತಾರೆ. ಸೊ ಸೆಕೆಂಡು ವಿನಯ್ ಮತ್ತು ಪ್ರತಾಪ್ ಅವ್ರದ್ದು, ಅವ್ರದ್ದೇನು ಸಣ್ಣ ಪುಟ್ಟ ವಿಷಯ, ಅವ್ರದ್ದೇನು ಇದಾಗಿಲ್ಲ. ಸಂಗೀತ ವಿನಯ್ ಅವ್ರದ್ದು ಬಂದಾಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಹ್ಮ್ ಆ್ಯಕ್ಚುಲಿ ಸಂಗೀತ ಮತ್ತು ವಿನಯ್ ಅವ್ರದ್ದು ಫಸ್ಟಿಂದ ಕಿತಾಪತಿ ಆಗ್ತಾರೆ, ಅದು ಗೊತ್ತೇ ಇದೆ. ಫೋರ್ತ್ ವೀಕಲ್ಲಿ ಫಿಫ್ತ್ ವೀಕಲ್ಲೇ ವಿನಯ್ ಅವರು ಸಂಗೀತ ಅವ್ರನ್ನ ದುಬಾಕೋರ್ ಏನೋ ಲವರ್ಸ್ ಅಂತ, ದುಬಾಕೋರ್ ಜೋಡಿ ಅಂತ ಒಂದು ವಿಷಯ ತೆಗ್ದಿರ್ತಾರೆ. ಸೊ ಅದ್ರ ಬಗ್ಗೆ ವಿಚಾರ ನಡಿಬೇಕಾದ್ರೆ ಎಲ್ಲ ವಿಚಾರ ಎಲ್ಲ ನಡೆದಾಗಿರುತ್ತೆ. ಮತ್ತೆ ಹೋಗಿ ಕುತ್ಕೊಳ್ಳೋ ಟೈಮ್ಗೆ ದುಬಾಕೋರು ಏನೋ ಚರ್ಚೆ ಮಾಡಿದ್ದು ಇವಾಗ ಅಂತ ಒಂದಂತಾರೆ. ಮೇಡಮ್ಗೂ ಸಹ, ಶ್ರುತಿ ಮೇಡಮ್ಗೂ ಸಹ ಕೋಪ ಬರುತ್ತೆ. ಸೊ ಆಕ್ಚುಲಿ ಆ ಥರ ಅನ್ಬಾರ್ದಾಗಿತ್ತು ವಿನಯ್ ಅವರು. ಗೊತ್ತಿಲ್ಲ ಅವರು ನಂಬಿಕೆ ಏನಿದೆಯೋ ಏನೋ. ಸೊ ಇದನ್ನೆಲ್ಲ ಜನ ನೋಡ್ತಾರೆ ಖಂಡಿತ. ವಿನಯ್ ಅವರೇ ಸ್ವಲ್ಪ. ಮತ್ತೆ ಸಂಗೀತ ಅವ್ರದ್ದು ತುಕಾಲಿ ಅವ್ರದ್ದು ಮ್ಯಾಟ್ರ್ ಬರ್ಬೇಕಾದ್ರೆ ಗೇಮಲ್ಲಿ ತುಕಾಲಿ ಅವ್ರಿಗೆ ಡ್ರಾಯಿಂಗ್ ಹಾಕೋಕ್ಕೆ ಬರದೇ ಇರೋವಾಗ ಅವ್ರು ಹೋಗಿದ್ದೇ ತಪ್ಪು, ನನಗೆ ಬರಲ್ಲ ಅಂತ ಸುಮ್ಮನೆ ಇರಬೇಕಾಗಿತ್ತು. ಸೊ ಅವ್ರು ಹೋಗಿರೋದೇ ಒಂದು ಏನೋ ದೊಡ್ಡ ವಿಷಯ. ಯಾಕಂದ್ರೆ ಸಂಗೀತ ಅವ್ರ ಕಡೆ ಆಡೋಕ್ಕೆ ತುಕಾಲಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಗ್ರೂಪ್ ಆಗಿ ಹೋಗಿರೋದ್ರಿಂದ ಹೋಗವ್ರೆ ತುಕಾಲಿ ಅವರು. ಆದರೆ ಆಡೋ ಟೈಮ್ಗೆ ಟಾಸ್ಕ್ ಅಂತ ಬಂದಾಗ ಯಾವುದೇ ಒಂದು ಗ್ರೂಪ್ ಆಗಿರಲಿ ಕರೆಕ್ಟಾಗಿ ಆಡಬೇಕು, ನಿಯತ್ತಾಗಿ ಆಡಬೇಕು. ಆದರೆ ಆ ನಿಯತ್ತಿಂದ ತುಕಾಲಿ ಅವರು ಆಡಿಲ್ಲ ಅನ್ಸುತ್ತೆ, ಒಂದು ಕೇರ್ಲೆಸ್ ಆಗಿ ಆಡಿದ್ರು ಅಂತಾನೆ ಅನ್ಸುತ್ತೆ. ಆದರೆ ಆಡಿದ್ರು ಸೋತ್ರು ಸರಿ ಆಯಿತು, ಬಟ್ ಅಲ್ಲಿ ಬಿಹೇವ್ ಮಾಡಿದ್ದು ಖಂಡಿತ ಯಾರಿಗೂ ಅವರು ತಪ್ಪಾಯ್ತು ಅಂತ ಕೇಳಿದ್ದು ಯಾರಿಗೂ ಅದು ಕರೆಕ್ಟಾಗಿ ಎಲ್ಲ ಅನ್ಸಿಲ್ಲ. ಆದರೆ ಅವ್ರು ಆ ಥರ ಅನ್ಬೋದು ಅಷ್ಟೇನೆ. ಸೊ ಆ ವಿಚಾರ ಬಂದರೆ ಇಬ್ಬರದು ಸ್ವಲ್ಪ ಅಂದರೆ ಸಂಗೀತದು ಈಗೋ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸಂಗೀತ ಅವ್ರದ್ದು ಅವ್ರಿಗೂ ಈಗೋ ಇದೆ, ತುಕಾಲಿ ಅವ್ರಿಗೂ ಈಗೋ ಇದೆ. ಹ್ಮ್ ಆ ಈಗೋಯಿಂದ ಸುಮಾರು ದಿನದಿಂದ ಕಾರ್ತಿಕ್ ಅವ್ರು ಕೂಡ ಸ್ವಲ್ಪ ಹರ್ಟ್ ಆಗಿರೋದು ನಿಜನೇ. ಮನೆಯವ್ರಿಗೆ ಎಲ್ಲರಿಗೂ ಆ ಈಗೋ ಬಗ್ಗೆ ಗೊತ್ತಿದೆ, ಸಂಗೀತ ಈಗೋ ಹೆಂಗೆ ಅಂತ. ಅವ್ರ ಈಗೋ ಅಂತ ಹೊರಟ್ರೆ ಗೇಮ್ನು ಬಿಟ್ಕೊಡ್ತಾಳೆ, ಆ ಥರ ಈಗೋ ಸಂಗೀತ ಅವ್ರದ್ದು. ಸ್ವಲ್ಪ ಈಗೋ ಅನ್ನೋದು ಇದೆ. ಅದೇ ವಿಚಾರಣೆ ಕಾರ್ತಿಕ್ ಅವ್ರದ್ದು ಸಂಗೀತ ಅವ್ರದ್ದು ಬರುತ್ತೆ. ಆ ಏನು ಎರಡೂವರೆ ಸಾವಿರ ದುಡ್ಡು ಕೊಟ್ಟು ಆಮೇಲೆ ಕಾರ್ತಿಕ್ ಅವ್ರು ನಾನು ಬರಲ್ಲ ಅನ್ನೋ ವಿಚಾರದ್ದು ಬರುತ್ತೆ. ಆಕ್ಚುಲಿ ಕಾರ್ತಿಕ್ ಅವ್ರದ್ದೇ ಅಲ್ಲಿ ತಪ್ಪು ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಫಸ್ಟ್ ದುಡ್ಡು ಇಸ್ಕೊಂಡ್ಬಿಟ್ಟು ಓಕೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಗ್ರೂಪ್ ಚೇಂಜ್ ಮಾಡ್ತೀನಿ, ಅಲ್ಲೋಗಿ ವ್ಯಾಪಾರ ಮಾಡಿಕೊಂಡು ಅವ್ರು ಇನ್ನೂ ಎಷ್ಟು ಎರಡು ನಾಲ್ಕು ಸಾವಿರದ ಮೂರು ಸಾವಿರದ ಸಾರಿ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಯನ್ನು ಕೊಟ್ಟಿದ ತಕ್ಷಣ ಇವ್ರಿಗೆ ಬಂದು ಅವ್ರು ಜಾಸ್ತಿ ಕೊಡ್ತಿದ್ದಾರೆ, ನೀವು ಇನ್ನೂ ಕಡಿಮೆ ಕೊಟ್ಟಿದ್ದೀರಾ, ನೀವು ಇನ್ನೂ ಜಾಸ್ತಿ ಕೊಟ್ಟರೆ ನಾನು ಬರ್ತೀನಿ ಅಂದರೆ ಅಫ್ಕೋರ್ಸ್ ಯಾರಿಗಾದ್ರೂ ಕೋಪ ಬರುತ್ತೆ. ಆ ಕೋಪದಿಂದನೇ ಇಲ್ಲ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಇಷ್ಟೇ ಇರೋದು, ನೀವು ಆಡಂಗಿದ್ರೆ ಆಡಿ, ಇಲ್ಲ ನಾನು ಬೇರೆಯವ್ರನ್ನ ತಗೊಬೇಕು, ಯಾಕಂದ್ರೆ ಇರೋರ್ನ ಅವ್ರು ತಗೊಂಡ್ಬಿಟ್ರೆ ಇವ್ರ ಕಂಟೆಸ್ಟೆಂಟ್ ಸಿಗಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರು ಸಂಗೀತ ಅವರು ಏನು ನೀವು ಆಡಿದ್ರೆ ಆಡಿ, ಇಲ್ಲಾಂದ್ರೆ ಇಲ್ಲ, ನನ್ನ ಹತ್ರ ಇರೋದು ಇಷ್ಟೇ ಅಮೌಂಟು, ಹ್ಮ್ ಬೇಗ ಡಿಸೈಡ್ ಮಾಡ್ಕೊಳ್ಳಿಂದಿದ್ದು ಈಗೋಯಿಂದನೇ ಮಾತಾಡಿದ್ಲು ಅಂತ ಯಾರಿಗೂ ಅನ್ಸಿಲ್ಲ ಅಲ್ಲಿ. ಸೊ ಆ ಟೈಮ್ಗೆ ಆ ಥರ ಮಾತಾಡಬೇಕಾಗಿತ್ತು, ಮಾತಾಡಿದ್ಲು, ಅದು ಕಾರ್ತಿಕ್ ಅವರು ತಗೊಳಕ್ಕಾಗಿಲ್ಲ. ಸೊ ಬಿಟ್ಟೋದ್ರು, ಹ್ಮ್ ಅದು ಏನು ಮಾಡೋಕ್ಕಾಗಲ್ಲ. ಆದರೆ ಕಾರ್ತಿಕ್ ಅವ್ರಿಗೆ ಸಂಗೀತ ಅವ್ರ ಕಡೆ ಹೋಗಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತಾನೆ ಎಲ್ಲರಿಗೂ ಗೊತ್ತಾಗತ್ತೆ. ಒಬ್ಬರಿಗೂ ಅವರಿಬ್ಬರಿಗೂ ಏನು ಕಮ್ಯುನಿಕೇಶನ್ ಸ್ವಲ್ಪ ಕಮ್ಮಿ ಇದೆ, ಕರೆಕ್ಟಾಗಿ ಅವ್ರು ಅರ್ಥ ಮಾಡ್ಕೊತಾ ಇಲ್ಲ. ಅದರಲ್ಲಿ ಫಸ್ಟು ಸಂಗೀತ ಅವರು ಸೇವ್ ಆಗ್ತಾರೆ. ಸೇವ್ ಆಗಿದ ತಕ್ಷಣ ವಿನಯ್ ಅವ್ರ ಮುಖ ನೋಡಕ್ಕಾಗಿಲ್ಲ, ಸಪ್ಪಗಾಗೋಗಿತ್ತು, ಇಷ್ಟೇ ಇಷ್ಟು ಮುಖ ಆಗೋಗಿತ್ತು. ಯಾಕಂದ್ರೆ ಅವ್ರು ಫಸ್ಟ್ ಬೇಡಿಕೆ ಇದ್ದಿದೆ ಸಂಗೀತನ ಹೊರಗೆ ಕಳಿಸ್ಬೇಕು, ಸಂಗೀತನ ಹೊರಗೆ ಕಳಿಸ್ಬೇಕು ಅಂತ. ಆದ್ರೆ ಸಂಗೀತ ಅಲ್ಲಿ ಒಳ್ಳೆ ಕಂಟೆಸ್ಟೆಂಟ್, ಯಾಕಂದ್ರೆ ಓಪನ್ ಆಗಿ ಏನೇ ವಿಚಾರ ಬಂದ್ರು ಓಪನ್ ಆಗಿ ಮಾತಾಡ್ತಾಳೆ. ಅಷ್ಟು ಬೇಗ ಸಂಗೀತ ಹೊರಕ್ಕೆ ಹೋಗಲ್ಲ, ಆ ಜನ ಗೊತ್ತು. ವಿನಯ್ ಅವ್ರು ಅದನ್ನ ಸಂಗೀತನ ಹೊರಗೆ ಕಳಿಸ್ಬೇಕು ಅಂದ್ರೆ ಅವ್ರೊಬ್ರು ಕಳಿಸೋದಲ್ಲ ಅದು.
ಫಸ್ಟ್ ಸೇವ್ ಆಗೋದೇ ಸಂಗೀತ ಅವರು. ಆಗ ವಿನಯ್ ಮುಖ ತುಂಬ ಚಿಕ್ಕದಾಗುತ್ತೆ. ಎರಡನೇದು ನಮ್ಮ ವರ್ತೂರ್ ಸಂತೋಷ್ ಅವರು ಸೇವ್ ಆಗ್ತಾರೆ. ಲಾಸ್ಟಲ್ಲಿ ನಮ್ಮ ಮೈಕಲ್ನು ಮತ್ತು ಅಭಿನ ಇಬ್ಬರನ್ನು ಕಾರಲ್ಲಿ ಕೂರಿಸ್ಕೊಂಡು ಹೊರಗೋಗ್ತಾರೆ. ಹೊರಗೋಗಿ ಮತ್ತೆ ಒಂದು ಐದು ನಿಮಿಷ ನಂತರ ಮೈಕಲ್ ಅವರು ರಿಟರ್ನ್ ಬರ್ತಾರೆ. ಅಭಿ ಅವ್ರನ್ನ ಎಲಿಮಿನೇಟ್ ಆಗಿರುತ್ತೆ. ಸೊ ಮೈಕಲ್ ಅವರು ಮನೆಗೆ ಬರ್ತಾರೆ. ಭಾನುವಾರ ಎಪಿಸೋಡಲ್ಲಿ ಏನಿಲ್ಲ, bigg Boss seven winner ಮತ್ತು bigg Boss eight runner ಇಬ್ಬರು ಬಂದಿರ್ತಾರೆ. ಫುಲ್ಲು ಎಂಟರ್ಟೈನ್ಮೆಂಟು ಎಂಟರ್ಟೈನ್ಮೆಂಟ್ ಒಂದೇ, ಬೇರೆ ಏನೂ ಇರಲಿಲ್ಲ. ಲಾಸ್ಟಲ್ಲಿ ಯಾರೋ ಮೈಕಲ್ನ ಮತ್ತು ಅಭಿನ ಎಲಿಮಿನೇಟ್ ಮಾಡೋಕ್ಕೋಸ್ಕರನೇ ಈ ಫುಲ್ಲು ಸಂಡೇ ಎಲ್ಲ ಸಂಡೇ ಏನು ಫುಲ್ ಎಪಿಸೋಡ್ ಮಾಡಿದ್ದು. ಫನ್ ಮಾಡಿದ್ರು. ಕೊನೆಗೆ ಮೈಕಲ್ ಅವ್ರನ್ನ ಅಭಿ ಅವ್ರನ್ನ ಕಾರಲ್ಲಿ ಕರ್ಕೊಂಡು ಹೊರಗೆ ಹೋಗ್ತಾರೆ. ಹೊರಗೋಗಿ ನಂತರ ಮೈಕಲ್ ಅವರು ಮನೆಗೆ ಬರ್ತಾರೆ. ಎಲ್ಲರಿಗೂ ಗೊತ್ತಿತ್ತು ಮೈಕಲ್ ಅವ್ರು ಚೆನ್ನಾಗಿ ಆಡ್ತಿದ್ರೆ ಅವರು ಎಲಿಮಿನೇಟ್ ಆಗಲ್ಲ ಅಂತ. ಅಭಿನಯ ಅಭಿ ಅವರು ಚೆನ್ನಾಗಿ ಈ ಎರಡು ವಾರದಿಂದನೂ ಪರ್ಫಾರ್ಮೆನ್ಸ್ ಏನೂ ಇಲ್ಲ, ಕೆಲವೊಂದು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಲಿಲ್ಲ. ಸೊ ಅದರಿಂದ ಅಭಿ ಅವರು ರಿಟರ್ನ್ ಹೋದ್ರು ಅಂತಲೇ ಅನಿಸುತ್ತೆ.